ಲಲಿತಾ ಅವರ ಜೀವನ ಹೇಗಿತ್ತು ಮತ್ತು ಲಲಿತಾ ಅವರು ತನ್ನ ಮಗನನ್ನು ಸಾಯಿಸಿ ತಾವು ಸಾಯಲು ನಿರ್ಧರಿಸಿದ್ದೇಕೆ ಮತ್ತು ಲಲಿತಾ ಅವರ ಗಂಡನ ಹೆಸರೇನು ಮತ್ತು ವಿನೋದ್ ರಾಜ್ ಅವರ ಮದುವೆಯ ವಿಚಾರವನ್ನು ಗುಟ್ಟಾಗಿಟ್ಟಿದ್ದೇಕೆ ಲಲಿತಾ ಅವರು, ಈ ಎಲ್ಲ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಈ ವಿಡಿಯೋದಲ್ಲಿ. ಲಲಿತಾ ಅವರು ಹತ್ತೊಂಬತ್ತು ನೂರ ಮೂವತ್ತೇಳು ಡಿಸೆಂಬರ್ ಇಪ್ಪತ್ತ್ನಾಲ್ಕರಂದು ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿಯಲ್ಲಿ ಜನಿಸಿದ್ದಾರೆ. ಲೀಲಾವತಿಯವರ ತಂದೆ ತಾಯಿಯು ಹೆಣ್ಣು ಮಗು ಎಂದುಕೊಂಡು ಅವರನ್ನು ದೂರ ಇಟ್ಟರು. ಆಗ ಲೀಲಾವತಿಯವರನ್ನು ಸಹಾಯ ಮಾಡಿದವರೇ ಒಂದು ಕ್ರಿಶ್ಚಿಯನ್ ಕುಟುಂಬ. ಇವರು ಮೂಲತಃ ಮಂಗಳೂರಿನವರು. ಲೀಲಾವತಿಯವರು ಚಿಕ್ಕ ಪುಟ್ಟ ಕೆಲಸ ಮಾಡಿಕೊಂಡು ಅವರ ಶಿಕ್ಷಣವನ್ನು ಮಂಗಳೂರಿನ ಸಂತ ಜೋಸೆಫ್ ಹಿರಿಯ ಪ್ರಾಥಮಿಕ ಕಂಕ್ವಾಡಿಯಲ್ಲಿ ಎರಡನೇ ತರಗತಿಯವರೆಗೂ ಮಾತ್ರ ಶಿಕ್ಷಣವನ್ನು ಮಾಡಿದ್ದಾರೆ. ಏಕೆಂದರೆ ಆಗ ಅವರ ಬಳಿ ತುಂಬ ಕಡುಬಡತನವಿತ್ತು. ಮತ್ತು ಲೀಲಾವತಿಯವರು ನಟಿಯಾಗಲು ಅವರ ಬಡತನವೇ ಅವರಿಗೆ ಸ್ಫೂರ್ತಿ ಆಗಿತ್ತಂತೆ. ಲೀಲಾವತಿ ಅವರಿಗೆ ನಟಿಯಾಗುವ ಆಸೆ ಹುಟ್ಟಿತಂತೆ ಒಂದು ಸಿನಿಮಾ ನೋಡಿದ ಮೇಲಂತೆ. ಹೇಗೆಂದರೆ ಆ ಸಿನಿಮಾದ ಸೀನಿನಲ್ಲಿ ನಟಿಗೆ ತುಂಬ ಹಣ ಸಿಗುತ್ತೆ. ಆಗ ಲೀಲಾವತಿಯವರು ಕೂಡ ನಾನು ಕೂಡ ನಟಿಯಾದರೆ ನನಗೂ ತುಂಬ ಹಣ ಸಿಗುತ್ತೆ, ಆಗ ನನ್ನ ಈ ಬಡತನವು ಮುಕ್ತಿಯಾಗುತ್ತೆ ಎಂದುಕೊಂಡು ಲೀಲಾವತಿಯವರು ತಮ್ಮ ಸ್ನೇಹಿತೆ ಜೊತೆ ಮಂಗಳೂರಿನಿಂದ ಮೈಸೂರಿಗೆ ಹೋಗುತ್ತಾರೆ. ಅಲ್ಲಿಗೆ ಹೋಗಿ ಕರಾವಳಿ ಮೂಲದ ವ್ಯಕ್ತಿಯಾದ ವಿಠಲ್ ಆಚಾರ್ಯವರನ್ನು ಭೇಟಿಯಾಗುತ್ತಾರೆ. ಆಗ ವಿಠಲ್ ಆಚಾರ್ಯವರು ಹೇಳುತ್ತಾರೆ, ನಟಿಯಾಗಬೇಕಾದರೆ ನಾಟಕದ ಅನುಭವ ಇರಬೇಕು ಎಂದು ಹೇಳುತ್ತಾರೆ. ಆಗ ವಿಠಲ್ ಆಚಾರ್ಯವರು ಲೀಲಾವತಿಯವರನ್ನು ಕರೆದುಕೊಂಡು ಹೋಗಿ ನಾಟಕದ ಕಂಪನಿಯಾದ ಸುಬ್ಬಯ್ಯ ನಾಯ್ಡು ಅವರ ಬಳಿ ಹೋಗಿ ಬಿಡುತ್ತಾರೆ. ಆಗ ಲೀಲಾವತಿಯವರು ಅಲ್ಲಿಯೇ ನಾಟಕವನ್ನು ಕಲಿಯುತ್ತಾರೆ. ಆಗ ಲೀಲಾವತಿಯವರಿಗೆ ಹತ್ತೊಂಬತ್ತು ನೂರ ಐವತ್ತ್ಮೂರರಲ್ಲಿ ಒಂದು ಸಿನಿಮಾದಲ್ಲಿ ಅವಕಾಶ ಸಿಗುತ್ತದೆ. ಆ ಸಿನಿಮಾದ ಹೆಸರು ಚೊಚ್ಚಲ ಕುಮಾರಿ. ಆ ಸಿನಿಮಾದಲ್ಲಿ ಲೀಲಾವತಿಯವರಿಗೆ ಸಖಿಯ ಪಾತ್ರವು ಮಾಡುತ್ತಿದ್ದರು. ಆಗ ಲೀಲಾವತಿಯವರು ಹದಿನಾರು ವಯಸ್ಸಿನವರಾಗಿದ್ದರು. ಹೀಗೆ ಅವರಿಗೆ ಸಾಲು ಸಾಲಾಗಿ ಸಿನಿಮಾದಲ್ಲಿ ಅವಕಾಶ ಸಿಗುತ್ತಾ ಹೋಯಿತು. ಹೀಗೆ ಒಂದು ಭಯವೂ ಇತ್ತು, ಏನೆಂದರೆ ಸಿನಿಮಾದಲ್ಲಿ ಅವಕಾಶ ಮಿಸ್ ಆದರೆ ಈ ಕಡೆ ಹಣವೂ ಇಲ್ಲ, ಈ ಕಡೆ ಊಟವೂ ಇಲ್ಲವೆಂದುಕೊಂಡು ಅವರು ಸಮಯವನ್ನು ವ್ಯರ್ಥ ಮಾಡದೆ ರಾತ್ರಿ ಹಗಲು ಎನ್ನದೆ ಸಿನಿಮಾದ ಡೈಲಾಗನ್ನು ಬೈಪಾಟು ಮಾಡುತ್ತಿದ್ದರು. ಹೀಗೆ ಒಂದು ದಿನ ಒಂದು ಸಿನಿಮಾದ ಸೀನಿನಲ್ಲಿ ಲೀಲಾವತಿಯವರಿಗೆ ಕುದುರೆ ಸವಾರಿ ಮಾಡಬೇಕಿತ್ತು.
ಆದರೆ ಲೀಲಾವತಿ ಅವರಿಗೆ ಕುದುರೆ ಸವಾರಿ ಮಾಡಲು ಬರುತ್ತಿರಲಿಲ್ಲ. ಆದರೆ ಲೀಲಾವತಿ ಅವರು ನಾನು ಕುದುರೆ ಸವಾರಿ ಮಾಡದಿದ್ದರೆ ಸಿನಿಮಾದಿಂದ ತೆಗೆಯುತ್ತಾರೆ ಎಂದುಕೊಂಡು ಹಾಗೂ ಹೀಗೂ ಮ್ಯಾನೇಜ್ ಮಾಡಿ ಕುದುರೆ ಸವಾರಿ ಮಾಡುತ್ತಾರೆ. ಮತ್ತು ಲೀಲಾವತಿಯವರಿಗೆ ತಮಿಳು ಮತ್ತು ತೆಲುಗುವಿನಲ್ಲಿ ಅವಕಾಶ ಸಿಗುತ್ತಾ ಹೋಯಿತು. ಮತ್ತು ಲೀಲಾವತಿಯವರ ಮದುವೆ ಕೂಡ ಆಗುತ್ತದೆ. ಲೀಲಾವತಿಯವರ ಗಂಡನ ಹೆಸರು ಮಹಾಲಿಂಗ ಭಾಗವತ್. ಇವರು ಕೂಡ ಚಿಕ್ಕ ಪುಟ್ಟ ನಾಟಕವನ್ನು ಮಾಡಿಕೊಂಡು ಬಂದವರು. ಲೀಲಾವತಿಯವರು ಗರ್ಭಿಣಿಯಾದಾಗ ಅವರು ಸಿನಿಮಾದಿಂದ ದೂರ ಇದ್ದರು. ಆದರೆ ಲೀಲಾವತಿಯವರಿಗೆ ಆಸೆಗಳು ಮತ್ತು ಬಯಕೆಗಳು ಇದ್ದವು. ಆದರೆ ಅವರ ಬಳಿ ಅಷ್ಟೊಂದು ಹಣ ಇರಲಿಲ್ಲವಂತೆ. ನಾಟಿ ಕೋಳಿಯ ಮೊಟ್ಟೆ ದುಬಾರಿ ಇದ್ದ ಕಾರಣ ಹತ್ತು ಪೈಸೆಗೆ ಸಿಗುತ್ತಿದ್ದ ಬಾತುಕೋಳಿಯ ಮೊಟ್ಟೆಯನ್ನು ತಿನ್ ತಿನ್ನುತ್ತಿದ್ದರಂತೆ. ವಿನೋದ್ ರಾಜ್ ಅವರು ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಜನಿಸುತ್ತಾರೆ. ಆಗ ಲೀಲಾವತಿಯವರಿಗೆ ಸಿನಿಮಾದಲ್ಲಿ ಅವಕಾಶ ಸಿಗುತ್ತಿದ್ದರೂ ಕೂಡ ಅವರಿಗೆ ಬಡತನವು ತಪ್ಪಲಿಲ್ಲ. ಆಗ ಲೀಲಾವತಿಯವರ ಬಳಿ ಹಣವಿಲ್ಲವೆಂದುಕೊಂಡು ಲೀಲಾವತಿಯವರ ಮಗನನ್ನು ಸ್ನಾನ ಮಾಡಿಸಲು ಬರುತ್ತಿದ್ದ ಮಹಿಳೆಯು ಕೂಡ ಕೆಲಸ ಬಿಟ್ಟಳು. ಆಗ ಲೀಲಾವತಿಯವರೇ ತನ್ನ ಮಗನನ್ನು ಸ್ನಾನ ಮಾಡಿಸಲು ಹೊರಟಾಗ ಆಗ ಅವರ ಮಗನಿಗೆ ಉಸಿರು ಕಟ್ಟಿದಂತೆ ಆಗಿತ್ತಂತೆ. ಹೀಗೆ ಒಂದು ದಿನ ಲೀಲಾವತಿಯವರು ತನ್ನ ಮಗನನ್ನು ಸಾಯಿಸಿ ತಾವು ಕೂಡ ಸಾಯಬೇಕು ಎಂದುಕೊಳ್ಳುತ್ತಾರೆ. ಏಕೆಂದರೆ ಆಗ ಅವರಿಗೆ ತುಂಬ ಬಡತನವಿತ್ತು. ಆಗ ಲೀಲಾವತಿಯವರ ಮಗು ತುಂಬ ಅಳುತ್ತಿತ್ತು. ಆಗ ಲೀಲಾವತಿಯವರು ಮಗುವಿನ ತೊಟ್ಟಿಲನ್ನು ಜೋರಾಗಿ ತೂಗುತ್ತಿದ್ದರು. ಆಗ ಮಗು ಅಳುವುದನ್ನು ನಿಲ್ಲಿಸಿತು. ಆಗ ಲೀಲಾವತಿಯವರು ತಮ್ಮ ನಿರ್ಧಾರವನ್ನು ಬದಲಿಸಿಕೊಳ್ಳುತ್ತಾರೆ. ಆಗ ಲೀಲಾವತಿಯವರು ಎಲ್ಲಿಯೇ ಹೋದರೂ ಮಗುವನ್ನು ಜೊತೆಯಲ್ಲಿಯೇ ಕರೆದುಕೊಂಡು ಹೋಗುತ್ತಿದ್ದರು. ಲೀಲಾವತಿಯವರ ಮಗನಾದ ವಿನೋದ್ ರಾಜ್ ಅವರು ಈ ಮಟ್ಟಿಗೆ ಬೆಳೆಯಲು ಕಾರಣವೇ ಲೀಲಾವತಿಯವರು. ಲೀಲಾವತಿಯವರು ಎರಡು ಸಾವಿರ ಇಸ್ವಿಯಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ಸೋಲದೇವನಹಳ್ಳಿಯಲ್ಲಿ ಒಂದು ಜಾಗವನ್ನು ತೆಗೆದುಕೊಂಡು ಅಲ್ಲಿಯೇ ಮನೆ ಕಟ್ಟಿ ವಾಸಿಸಲು ಪ್ರಾರಂಭಿಸುತ್ತಾರೆ. ಇದಕ್ಕೂ ಮೊದಲು ಅವರು ಚೆನ್ನೈನಲ್ಲಿ ಇದ್ದರು. ಕೊರೋನಾ ಸಮಯದಲ್ಲಿ ಜನರ ಕಷ್ಟವನ್ನು ಪಡುವುದನ್ನು ಕಂಡು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಸ್ಥಾಪನೆ ಮಾಡುತ್ತಾರೆ ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಪಶು ಆಸ್ಪತ್ರೆ ಕೂಡ ಕಟ್ಟಿದ್ದಾರೆ.
ಇನ್ನೊಂದು ವಿಷಯ ಏನೆಂದರೆ, ಲೀಲಾವತಿಯವರು ವಿನೋದ್ ರಾಜ್ ಅವರ ಮದುವೆಯ ವಿಷಯವನ್ನು ಮುಚ್ಚಿಟ್ಟಿದ್ದರು. ಏಕೆಂದರೆ ಆಗ ಲೀಲಾವತಿಯವರ ಬಳಿ ಅಷ್ಟೊಂದು ಹಣ ಇಲ್ಲದ ಕಾರಣ ಸಿಂಪಲ್ಲಾಗಿ ಮದುವೆ ಮಾಡಿದ್ದರು. ಅದಕ್ಕಾಗಿ ಈ ವಿಷಯವನ್ನು ಯಾರಿಗೂ ಹೇಳಿಲ್ಲ ಎಂದು ಸ್ವತಃ ಲೀಲಾವತಿಯವರೇ ಪ್ರೆಸ್ ಮೀಟ್ನಲ್ಲಿ ಹೇಳಿದ್ದಾರೆ. ಈಗ ಲೀಲಾವತಿಯವರ ಮಗನಾದ ವಿನೋದ್ ರಾಜ್ ಅವರಿಗೆ ಒಬ್ಬ ಮಗನೂ ಕೂಡ ಇದ್ದಾರೆ ಎಂದು ಹೇಳಿದ್ದಾರೆ. ಲೀಲಾವತಿ ಅವರು ಡಿಸೆಂಬರ್ ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರರಂದು ನಿಧನರಾಗಿದ್ದಾರೆ. ಆಗ ಅವರಿಗೆ ಎಂಬತ್ತಾರು ವಯಸ್ಸು. ಇದು ಲೀಲಾವತಿಯವರ ಜೀವನದ ಕಥೆಯಾಗಿದೆ. ಮತ್ತೆ ಮುಂದಿನ ವಿಡಿಯೋಗೆ ಸಿಗೋಣ. ನಮಸ್ಕಾರ.